ಸರ್ ನಮಸ್ಕಾರ ರೀ.
ಸರ್ ನಮಸ್ತೆ ಸರ್.
ಯಾವ ಊರು ತಮ್ಮದು?
ಸರ್ ನಮ್ದು ಕೊಟ್ಟೂರು ಸರ್.
ಹಾಂ ಸರ್, ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಆ, ನಿಮ್ಮ ಸೊಸೆಯವ್ರಿಗೆ ತೋರಿಸ್ಲಿಕ್ಕೆ ಬಂದಿದ್ರಾ?
ನಮ್ಮ ಹ್ಞೂ ಸರ್. ಹೌದು ಸರ್, ಹೌದು ಸರ್.
ಏನು ತೊಂದರೆ ಆಗಿತ್ತು ಅವ್ರಿಗೆ?
ಸರ್, ಅದು ಪಿತ್ತನೋ ಏನೋ ಜಾಸ್ತಿ ಆಗಿ ಒಟ್ಟಿಗೆ ಊಟ ಹೋಗ್ತಿರ್ಲಿಲ್ಲ ಸರ್.
ಅಂದರೆ ಏನಾಗೋದು?
ವಾಮಿಟಿಂಗ್ ಸೆನ್ಸ್ ಸರ್.
ಹ್ಞೂ
ದಿನ ಮಾರ್ನಿಂಗ್ ಟೈಮ್, ಬೆಳಗಿನ ಟೈಮು ವಾಮಿಟ್ ಆಗ್ಬಿಡ ಸರ್.
ಹ್ಞೂ
ವಾಮಿಟ್ ಆಗೋದು, ಊಟ ಕಡಿಮೆ ಆಗಿ ಏನೋ ಒಂಥರ ಚಿಂತೆ ಗಿಡ ಆಗಿಬಿಟ್ಟಿದ್ವಿ ಸರ್.
ವಾಮಿಟ್. ಹಾಂ.
ತುಂಬ
ಎಷ್ಟು ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇತ್ತು?
ಸಾಮಾನ್ಯ ಈಗ ಏಳೆಂಟು ತಿಂಗಳು ವರ್ಷ ಸರ್.
ಊಟನೇ ಸೇರ್ತಿರ್ಲಿಲ್ಲ?
ಊಟ ಸೇರ್ತಾ ಇರಲಿಲ್ಲ, ಭಾಳ ಕಡಿಮೆ ಊಟ ಮಾಡ್ತಿದ್ರು ಸರ್.
ಹ್ಞೂ
ಗೌರ್ಮೆಂಟ್ ಮೆಡಿಸಿನ್ ತುಂಬಾ ಕೊಡಿಸಿದೀವಿ ಸರ್.
ಹ್ಞೂ
ಅದೇನು ಆ ಸದ್ಯ ತಾತ್ಕಾಲಿಕ ಶಮನ ಆಗತ್ತೆ ಸರ್, ತಿರ್ಗಾ ಬಂದ್ಬಿಡ ಸರ್.
ಊಟ ಮಾಡಿದ್ರೆ ಹಂಗೆ ವಾಂತಿ ಆಗ್ಬಿಡೋದಾ?
ಊಟ ಮಾಡಿದ ತಕ್ಷಣ ಏನಲ್ಲ ಸರ್, ವಾಂತಿ ಸರ್, ವಾಂತಿ, ಒಂಥರ ಸುಸ್ತು.
ದಿನ ಬೆಳಿಗ್ಗೆ ವಾಂತಿ? ಓಕೆ.
ಹ್ಞೂ ಸರ್.
ಸುಸ್ತು, ವೀಕ್ ಆಗ್ಬಿಟ್ಟಿದ್ರಾ?
ಸರ್ ಏನು ಸರ್?
ವೀಕ್ ಆಗಿದ್ರಲ್ಲ?
ವೀಕ್ ಆಗಿಬಿಟ್ಟಿದ್ದಾರೆ ಸರ್, ವೀಕ್ ಆಗಿಬಿಟ್ರೆ ಎರಡು ಮೂರು ಕೆ ಜಿ ಕಡಿಮೆ ಆಗಿದ್ರು ಸರ್.
ವೀಕ್ ಆಗ್ಬಿಡೋದು. ಹಾಂ, ಈಗ ನಮ್ಮಲ್ಲಿ ಮೆಡಿಸಿನ್ಸ್ ತಗೊಂಡು ಒಂದು ತಿಂಗಳಾಯ್ತಲ್ಲ?
ಹೌದು ಸರ್, ಎರಡು ತಿಂಗಳಾಯ್ತು ಸರ್.
ಎರಡು ತಿಂಗಳಾಯ್ತಲ್ಲ?
ಹ್ಞೂ ಹ್ಞೂ ಸರ್.
ಈಗ ತಗೊಂಡ್ಮೇಲೆ ಹೇಗಿದ್ದಾರೆ?
ತುಂಬ ಚೆನ್ನಾಗಿದೆ ಸರ್, ನೈಂಟಿ ಅಬೌವ್ ಚೆನ್ನಾಗಿದೆ ಸರ್, ಏನು ತೊಂದರೆನೇ ಆಗಿಲ್ಲ ಸರ್.
ಇಂಪ್ರೂವ್ಮೆಂಟ್ ಆಗಿದೆ?
ಒಂದು ಸರಿ, ಹೌದು ಸರ್, ಒಂದ್ಸರಿನೂ ವಾಮಿಟ್ ಆಗಿಲ್ಲ, ಆ ಥರ ಯಾವ ಸೆನ್ಸ್ ಇಲ್ಲ ಏನು ಸರ್.
ಎಬೋ ನೈಂಟಿ ಪರ್ಸೆಂಟ್. ಹ್ಞೂ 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 ಎಲ್ಲ ಕೆಲಸ ಮಾಡ್ತಾರೆ, ಆ್ಯಕ್ಟಿವ್ ಆಗಿದ್ದಾರೆ.
ನಾನು ಹೈ ಕ್ಲಾಸ್ ಆಗಿಲ್ಲ, ಲವಲವಿಕೆಯಿಂದ ಇದ್ದಾರೆ ಸರ್. ತುಂಬ ನೆಲ ಹಿಡಿಯೋ ಲೆಕ್ಕ ಸರ್ ಅಲ್ಲೇ.
ಹಾಂ ಹಾಂ
ನಾವು ಇನ್ನೇನು ಬಿಡಪ್ಪ, ಏನು ಆಗಲ್ಲ ನಮ್ಮ ಕಡೆಯಿಂದ, ಇನ್ನೇನು ಆಗೋತ ಅನ್ನೋ ಲೆವೆಲ್ಗೆ ಹೋಗಿದ್ದೀವಿ ಸರ್.
ಓಕೆ ಓಕೆ ಹಾಂ.
ನೀವು ದೇವ್ರ ಥರ ಸರ್ ನಮಗೆ, ನಿಮ್ಮನ್ನು ನೋಡಿದ್ವಿ ಸರ್.
ಏನಿಲ್ಲ ರೀ, ಎಲ್ಲ ದೇವರ ಆಶೀರ್ವಾದ.
ಹ್ಞೂ ಸರ್,
ಆ, ಒಟ್ಟು ಇಲ್ಲಿಂದ ನಾವು ಮೆಡಿಸಿನ್ಸ್ ಕೊಟ್ಟ ಮೇಲೆ ಒಂದು ಸರಿನೂ ವಾಂತಿ ಆಗಿಲ್ಲ?
ಹ್ಞೂ ಸರ್. ಇಲ್ಲ ಸರ್, ಒಂದ್ಸರಿ ಸ್ವಲ್ಪ ಹಂಗೆ ಆಯ್ತು ಅಂತ ಆಗ್ತತ ನಂಗೆ, ಬಟ್ ಆಗಿಲ್ಲ, ಹಾಗೆ ಆಗಿಲ್ಲ ಸರ್.
ಹಾಂ ಹಾಂ ಒಂದು ಸರಿನೂ ಆಗಿಲ್ಲ. ಮುಂಚೆ ದಿನ ವಾಂತಿ ಆಗೋದು?
ದಿನ ಇಲ್ಲ, ವೀಕ್ಲಿ ಒನ್ಸ್ ಸರ್.
ಹಾಂ
ಆಮೇಲೆ ಎರಡಕ್ಕೂ ಮೂರಕ್ಕೂ ಸರ್. ಪಾಪ ತೊಂದರೆ ಅನುಭವಿಸಿದ್ರು ಸರ್.
ಆಗ್ತಾ ಇರುತ್ತೆ. ಓಕೆ, ಸೈಡ್ ಎಫೆಕ್ಟ್ ಏನೂ ಇಲ್ಲ?
ಬೇರೆ ಏನು ತೊಂದರೆ ಆಗಿಲ್ಲ ಸರ್, ಏನು ತೊಂದರೆ ಆಗಿಲ್ಲ.
ಓಕೆ, ಖುಷಿ ಇದೆಯಲ್ಲ ಸರ್?
ಊಟ ಖುಷಿ ಇದೆ ಸರ್, ಚೆನ್ನಾಗಿ ಆಗ್ತಿದ್ದಾರೆ.
Thank you, thank you. ಒಳ್ಳೇದಾಗಲಿ ಸರ್,
ನಿಮ್ಮ ಹತ್ರ ದೊರೆತದ್ದು ನಮಗೆ ಪುಣ್ಯ ಸರ್.
ಒಳ್ಳೇದಾಗಲಿ ಸರ್, ದೇವ್ರು ಒಳ್ಳೇದು ಮಾಡಲಿ.
Thank you sir, ನಮಸ್ತೆ.
Thank you, thank you.
Thank you.